ನಮಸ್ತೆ ರೀ ಅಜ್ಜಾರ್.
ನಮಸ್ತೆ ರೀ. ನಮಸ್ತೆ.
ಇದು ಲಿಂಬಿ ಕೃಷಿ ಬಗ್ಗೆ ಸಮಗ್ರ ಮಾಹಿತಿ ಪಡ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮದು ಮೂಲ ಸ್ಥಾನ ಮತ್ತು ನಿಮ್ಮ ಪರಿಚಯ ಹೇಳ್ಕೊಡ್ಬೇಕು ರೀ.
ನನ್ನ ಹೆಸರು ರಾಜಶೇಖರ್ ರೇವಣಸಿದ್ದಪ್ಪ ನಿಂಬರಗಿರಿ, ಊರ ಬೆನಕನಹಳ್ಳಿ, ತಾಲೂಕು ಇಂಡಿ, ಜಿಲ್ಲೆ ವಿಜಯಪುರ.
ಹಾಂ
ನಾವು ಎಲ್ಲಿ 63ನೇ ಇಸ್ವಿಯೊಳಗೆ ನಾವು ಇಲ್ಲೇ ಜನಿಸಿದೇವೆ ರೀ.
ಹಾಂ
ಅಂದಿನ ಹಿಡಿದು ನಮ್ಮ ಅಪ್ಪವರು ಕನ್ನಡ ಶಾಲೆ ಟೀಚರ್ ಇದ್ದರು. ಅವರು ಆಸಕ್ತಿ ಭಾಳ ಒಕ್ಕಲ್ತನದ ಮೇಲೆ. ಅದಕ್ಕೆ ಅವಾಗ ನಾ ಹುಟ್ಟಬೇಕಾರೆ ಇಲ್ಲಿ ಬಾವಿ ತೋಡಿ ಇದು ಹಾಳು ಬಿದ್ದ ಹೊಲ ಎಲ್ಲ ತೋಟ ಮಾಡಿ ಹಿರಿಯರಿಂದ ಬಂದಿದ್ದ ಆಸ್ತಿ 16 ಎಕರೆ.
ಹ್ಞೂ
ಅವಾಗಿನ ಹಿಡಿದು ನಾವು ಇಲ್ಲೇ ಇದ್ದಿದ್ದೇವೆ ರೀ, ಇದೇ ಕೃಷಿನೇ ಮಾಡ್ಕೋತಿದ್ದಿದ್ದೆವು. ಮುಂದೆ ನಾವು ಶಾಲೆ ಕಲ್ತೇವೆ 4ನೇ ತನಕ, 5ನೇ ತಕ್ಕ ಸೈನಿಕ್ ಸ್ಕೂಲ್ಗೆ ಹೋಗಿದ್ದಿದ್ದೆವು. ನಾವು ಎತ್ತರ ಇದ್ದಿದ್ದೇವೆ ಅಂತ ಹೇಳಿ ಸಮಸ್ಯೆ ಆಗಿ ಹೊಳ್ಳಿ ಬಂದವರು ಸರ್ಟಿಫಿಕೇಟ್ ಕೊಡ್ಲಾರ ಬಟ್ಟಿಗೆ ನಾವು ಒಕ್ಕಲ್ತನನೇ ಮಾಡ್ಲಕತ್ತಿದ್ದೆವು.
ಹ್ಞೂ ಹ್ಞೂ
ಅಂದಿನ ಹಿಡಿದು ಇಂದಿನ ತನಕ ನಾವು ಕೃಷಿಯನ್ನೇ ಮಾಡ್ಲಕತ್ತಿದ್ದೆವು. ಇದು ಉಳ್ಕಿದ ಯಾವ ವಿಷಯದ ಬಗ್ಗೆನೂ ಆಸಕ್ತಿ ತೋರ್ಲಾರ್ದೆ ಕೃಷಿ ವಿಷಯದ ಬಗ್ಗೆನೇ ಆಸಕ್ತಿ ತೋರಿಸಿ ಭಾಳಷ್ಟು ಉತ್ಪನ್ನ ತೆಗೆಯೋದು ಅಥವಾ ಭೂಮಿ ಸುಧಾರಣೆ ಮಾಡೋದು, ದನ ಕರ ಕುರಿ ಮರಿ ಸಾಕೋದು, ಗಳೆ ಹೊಡೆಯೋದು ಎಲ್ಲ ಮಾಡ್ಕೋತ ಬಂದಿದ್ದೆವು. ಮುಂದೆ ನಾವು ರಾಸಾಯನಿಕ ಕೃಷಿಯನ್ನು ಭಾಳ ಮಾಡ್ತಿದ್ದೆವು.
ಹ್ಞೂ
ಎಲ್ಲರೂ 5-10 ಚೀಲ ಗೊಬ್ಬರ ತಂದ್ರೆ ನಾವು 400-400 ಚೀಲಗಟ್ಟಲೆ ಗೊಬ್ಬರ ತಂದು ಕೃಷಿ ಮಾಡಿದ್ದೇವೆ ರೀ.
ಹ್ಞೂ
ಅವಾಗ ನಮ್ಗೆ ಸುಭಾಷ್ ಪಾಳೇಕರ್ ಅವರ ನೈಸರ್ಗಿಕ ಕೃಷಿ ಕೂಡಲ ಸಂಗಮದೊಳಗೆ ಕಾರ್ಯಾಗಾರ ನಡೀತದೆ ಅಂತೇಳಿ ಕುಂಬಳ ಮಾಸ್ತರಿಂದ ಗೊತ್ತಾಗಿ ಅವ್ರು ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋದರು.
ಹ್ಞೂ
ರಾಸಾಯನಿಕ ಕೃಷಿಯನ್ನು ಬಿಟ್ಟು ನೈಸರ್ಗಿಕ ಕೃಷಿ ಮಾಡ್ಲಕತ್ತಿ ಇವತ್ತಿಗೆ ನಾವು 18 ವರ್ಷ ಮುಗಿದು 19ನೇ ವರ್ಷ ಚಾಲು ಅದ್ರಿ ಇವತ್ತು.
ಹ್ಞೂ.
ಅಂದಿನ ಹಿಡಿದು ಇಂದಿನ ತನಕ ನಾವು ಭೂಮಿಗೆ ಯಾವುದೇ ಆದ DAP, urea, pesticides, fungicides ಆಗಲಿ ಮತ್ತು ಹೈಬ್ರಿಡ್ ಬೀಜ ಆಗಲಿ ಅಥವಾ ಕಳೆನಾಶಕ ಅದು ಯಾವುವು ನಾವು ಇನ್ನೂ ತನಕ ಒಟ್ಟು ಉಪಯೋಗ ಮಾಡಿಲ್ಲ. ಮೊದಲಿನಕ್ಕಿಂತ ಭೂಮಿ ಭಾಳ ಚಲೋ ಆಗ್ಯದ ನಮ್ಮದು ಇವತ್ತು.
ಅಜ್ಜಾರ್, ಮತ್ತೆ ಎಲ್ಲರೂ ಅಂತಾರಲ್ರಿ ಸಾವಯವ ಕೃಷಿ ಮಾಡ್ಬೇಕಂದ್ರೆ ಆಗಲ್ಲ, ರಾಸಾಯನಿಕ ಬಳಸಬೇಕಂತಾರಲ್ರಿ.
ಹಾಂ,
ಮತ್ತೆ ಅವ್ರಿಗೆ?
ಅದು ತಲೆಯೊಳಗೆ ಅದು ನೋಡಿರಿ, ನಂಬಿ ಕರೆದಡೆ ಓ ಎನ್ನನೆ ಶಿವನು ಅಥವಾ ನಂಬಿದ್ರೆ ಸಾಂಬನು ಒಲಿತನ ಅಂತ ಹೇಳೋದು. ಯಾವುದೇ ವಿಷಯಕ್ಕೆ ನಂಬಬೇಕು ರೀ ಮೊದಲು.
ಹಾಂ
ನಂಬಲಾರ್ದೆ ಊಹಾಪೋಹಗಳ ಏನು ನೆಗೆಟಿವ್ ಪಾಸಿಟಿವ್ ಅಂತಾರಲ್ಲ, ಹಂಗೆ ಮಾತಾಡ್ಕೋತ ಹೋದ್ರೆ ಕೆಲಸ ಆಗೋದಿಲ್ಲ.
ಹಾಂ ಹಾಂ
ಇದು ನಾ ಎಷ್ಟೊತ್ತಿದ್ರು ಸದ್ಗತಿ ಹೊಂದೇಬೇಕು, ಪರಮಾತ್ಮನ ಕಾಣೇಬೇಕಂತ ಹೇಳಿ ನಮ್ಮ ಉದ್ದೇಶ ಇತ್ತಪ್ಪ ಅಂತಂದ್ರೆ ಅವ ಭೇಟಿ ಆಗ್ಲಿಕ್ಕಂದ್ರೂ ಆ ಸಾಕ್ಷಾತ್ಕಾರ ನಮ್ಗೆ ಒಲಿತದೆ ರೀ.
ಹ್ಞೂ ಹ್ಞೂ
ಅದಕ್ಕೆ ನಾವು ಸಿದ್ದೇಶ್ವರಪ್ಪವರ ಒಂದು ಪ್ರವಚನ ಕೇಳಿ ಬಂದ ಬಳಿಕ ನಾವು ಪಾಪ ಮಾಡಬಾರ್ದು, ಸಂತೋಷಿಗಳಾಗಬೇಕು, ನಿಸರ್ಗಕ್ಕೆ ವಿರೋಧವಾದ ಕೆಲಸ ಮಾಡಬಾರ್ದು ಅಂತ ಯಾವಾಗ ಅವ್ರದ್ದೊಂದು ಪ್ರವಚನ ಕೇಳಿಕಿಸಿ ನಾವು ಪ್ರಭಾವಿತರಾಗಿ ಈ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೆವು. ಎಂದು ಅಳವಡಿಸ್ಕೊಂಡಿದ್ದೆವು ಅಂದೇ ನಮ್ಗೆ ಚಲೋ ಆಗ್ಲಕತ್ತದ. ಇವತ್ತಿನ ತನಕನೂ ನಾವು ರಾಸಾಯನಿಕದ ಕಡೆ ಹೊಳ್ಳಿ ನೋಡಿಲ್ಲ.
ಹ್ಞೂ ಹ್ಞೂ
ನಮಗೆ ಭಾಳಷ್ಟು ಶ್ರೇಯಸ್ಸಾಗ್ಯದ. ನಮ್ಮ ಮಕ್ಕಳಿಗೆ ಸಹಿತ ನಾವು ಮುಂದೆ ಶಾಲೆ ಕಲಿಸೋದು ಬಿಟ್ಟು ನಾವು ಒಕ್ಕಲ್ತನಕ್ಕೆ ಹಾಕಿದ್ದೇವೆ ರೀ ಇವತ್ತು.
ಹ್ಞೂ.
ಇದು ನಮಗೆ ಭಾಳ ಎಲ್ಲ ಉದ್ಯೋಗದೊಳಗೆ ಶ್ರೇಷ್ಠ ಉದ್ಯೋಗ ರೀ ಇದು. ಇದನ್ನೇ ನಾವು ನಂಬಲಾರ್ದೆ ಬಿಟ್ಟೇವಪ್ಪ ಅಂತಂದ್ರೆ ನಾವು ಇನ್ನು ಎಂಥದಕ್ಕೆ ನಂಬೋರು?
ಹೌದು.
ಯಾವುದೂ ನಂಬಲಿಕ್ಕೆ ಯಾವುದೂ ಸಾಧ್ಯ ಇಲ್ಲ. ಇದನ್ನು ನಂಬಿದ್ರೇ ಉಳ್ಕಿದ್ದೆಲ್ಲ ನಂಬಲಿಕ್ಕೆ ಬರ್ತದೆ. ಇದಕ್ಕೆ ನಂಬಲಿಲ್ಲ ಅಂದ್ರೆ ಯಾವುದಕ್ಕೂ ನಂಬಲಿಕ್ಕೆ ಬರೋದಿಲ್ಲ ರೀ. ಶ್ರೇಷ್ಠವಾದ ಉದ್ಯೋಗ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲಂದ್ರೆ ಈ ಉದ್ಯೋಗಕ್ಕಿಂತ ಹೆಚ್ಚಿನ ಉದ್ಯೋಗ ಯಾವುದು ಅಲ್ರಿ.
ಹ್ಞೂ ಹೌದು.
ನಾವು ಒಂದು ಹೊಲ್ದಾಗ, ನಮ್ಮ ಹೊಲ್ದಾಗಿದ್ದು ನಾವು 1 ರೂಪಾಯಿ ಪಗಾರ ತೊಗೊಂಡ್ರು ನಾವು ಇವತ್ತು ಮಾಲಕ್ರೇ.
ಹ್ಮ್.
ನಾವು ನೌಕರಿ ಮಾಡಿ ಕೇಸಿಂದ 10 ಲಕ್ಷ ರೂಪಾಯಿ ಪಗಾರ ತಿಂಗಳಿಗೆ ತೊಗೊಂಡಿದ್ದೇವೆ ಅಂದರೂ ನಾವು ಕೂಲಿ ಆಳುಗಳೇ ಇವತ್ತು. ಮಾಲಕ ಆಗಿ ಬರತ್ತೆ ಏನೋ ದೇವ್ರ ನಮ್ಗೆ ಕೂಲಿ ಆಳುಗಳಾಗಿ ಹೋಗಿ ಬರತ್ತೆ ಹೇಳಿಲ್ಲ.
ಹಾಂ.
ಆ ಉದ್ದೇಶ ಇಟ್ಕೊಂಡು ಮಾಡಿದೆವು ನಾವು. ಇವತ್ತು ಭಾಳ ಸಂತೋಷಗಳಿದ್ದಿದ್ದೆವು. ರೊಕ್ಕ ಇಲ್ಲ ರೂಪಾಯಿ ಇಲ್ಲಪ್ಪ ಅಂತಂದ್ರು ನಮ್ಮ ಮಟ್ಟ ಶ್ರೀಮಂತರು ಯಾರೂ ಇಲ್ಲ, ನಮ್ಮ ಮಟ್ಟ ಸಂತೋಷಗಳು ಯಾರೂ ಇಲ್ಲ ಇವತ್ತು.
ಹ್ಮ್.
ನಮ್ಗೆ ನೋಡಿರಿ, ನಮ್ಮ ಫ್ಯಾಮ್ಲಿ ಅಂದ್ರೆ ಭಾಳಷ್ಟು ಮಂದಿ ನೀ ಹಿಂದಡೆ ವಿಚಾರ ಮಾಡಿದ್ರೆ ಹೌದು ಹೌದು ಅನ್ಬೇಕು. ನಿಂಬ್ರಿಗೆಯವ್ರ ಫ್ಯಾಮಿಲಿ ಅಂದ್ರೆ ಇಡೀ ಬೆನಕನಹಳ್ಳಿಯಿಂದ 4 ಕಿಲೋಮೀಟ್ರ್ ತನಕ ಜಮೀನು ಹೊಂದಿದವ್ರು ನಾವು.
ಹಾಂ.
ಆ ನಡ್ಬರ್ಕ್ ಯಾರ್ದು ಹೊಲ ಇಲ್ಲ. ಇವತ್ತು ವಿಜಾಪುರದೊಳಗೆ SP ಅದಾರಪ್ಪ ಅಂತಂದ್ರೆ ಲಕ್ಷ್ಮಣ ನಿಂಬರಿಗೆ ನಮ್ಮ ಖಾಸ ಕಾಕನ ಮಗ ಅವರು.
ಹಾಂ.
ಅಂಥವ್ರು 4, 5, 6, 7 ಮಂದಿ ನಮ್ಮಲ್ಲಿ IAS ಆದವ್ರು ನಮ್ಮ ಮನ್ಯಾಗಿದ್ದರು. ನಾನು ಮಕ್ಕಳಿಗೆ ಒಕ್ಕಲ್ತನಕ್ಕೆ ಹಾಕೀನಿ ರೀ ಇವತ್ತು.
ಹಾಂ, ಸರಿ.
ನಮ್ಮದೆಲ್ಲ ಫ್ಯಾಮ್ಲಿ ಇಂಗ್ಲೆಂಡ್, ಜರ್ಮನಿ, ಫ್ರಾನ್ಸ್ದಾಗ ಅದ.
ಎಲ್ಲ ವಿದೇಶದಾಗ ರೀ.
ಹಾಂ, ನಾವು ಇಬ್ಬರೇ ಇದ್ದಿದ್ದೇವೆ. ನಮ್ಮ SP ಸಾಹೇಬ್ರೊಬ್ರು, ಇನ್ನೊಬ್ರು ಅದಾರ, ಇನ್ನೊಬ್ರು, ನಾವು ಮೂರೇ ಮಂದಿ ಉಳಿದಿದ್ದೇವೆ ಇಷ್ಟು ದೊಡ್ಡ ಫ್ಯಾಮ್ಲಿ ಒಳಗೆ.
ಹ್ಮ್.
ಎಲ್ಲರೂ ಪರದೇಶದೊಳಗೆ ಆದ್ರಿ ನಮ್ಮದು ಮಂದಿ.
ಹ್ಮ್.
ಈ ಮುಂಬೈ, ಪುಣೆ, ಬೆಂಗಳೂರು, ಹೈದ್ರಾಬಾದ್ ಅಂತೂ ಬಿಡ್ರಿ ನೀವು, ಇಂಗ್ಲೆಂಡ್ದಾಗ ಆದ, ಅಮೇರಿಕಾದಾಗ ಆದ ಮಂದಿ ನಮ್ಮದು.
ಹಾಂ.
ಅವರೆಲ್ಲರೂ ಬಂದಾಕರ ನಮ್ಗೆ ಏನತ್ತಿದ್ರು, ನೀನು ಇಬ್ಬರು ಗಂಡಸು ಮಕ್ಕಳನ್ನ ಚಲೋ ಹುಡುಗರನ್ನ ಹಳ್ಳಿಯಾಗ ಇಟ್ಕೊಂಡು ಒಕ್ಕಲ್ತನಕ್ಕೆ ಹಾಕಿದಿ, ತೋಟದಾಗ ಇಟ್ಕೊಂಡು ಕೂತಿದ್ದಿ, ನಿನ್ನ ಅಷ್ಟು ಸುಮಾರೇ ಯಾರೂ ಇಲ್ಲ, ದಾಡ್ಡೆ ಯಾರೂ ಇಲ್ಲ ಅಂತಿದ್ರು.
ಹ್ಮ್.
ಇವತ್ತು ಅವರೆಲ್ಲ ಬರ್ತಾರೆ ನಮ್ಮ ಬಲ್ಯಾಕ, ನೀನೇ ಪಾಸಾದಿ, ನಾವೇ ಪಾಸಾದೇವು, ನಮಸ್ಕಾರ ಅಂತಾರೆ ನಮ್ಗೆ.
ಹ್ಮ್. <laughs>
ಯಾಕಂದ್ರೆ ಅವ್ರ ಮಕ್ಕಳಿಗೆ ಜ್ವಾಳ ಎಲ್ಲಿ ಆತವ, ಶೇಂಗಾ ಎಲ್ಲಿ ಆತವ ಅನ್ನೋದೇ ಗೊತ್ತಿಲ್ಲ.
ಗೊತ್ತಲ್ಲ. ಹಾಂ.
100-100 ಎಕರೆ ಹೊಲ ಅದಾವ, ಅವರು ನೋಡೋರಿಲ್ಲ ಮಾಡೋರಿಲ್ಲ. ಅವರು ಜಮೀನು ಎಲ್ಲಿ ಅದಾವ ಅನ್ನೋದು ಅವ್ರ ಮಕ್ಕಳಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಮಕ್ಳು ಗೊತ್ತಿಲ್ಲ. ಹಾಂ.
ನಾವೇ ಕರ್ಕೊಂಡು ಒಯ್ದಿದ್ದು, ನಿಮ್ಮ ಹೊಲ ಇದು, ನಿಮ್ಮ ಹೊಲ ತೋರಿಸ್ತೇವೆ ಎಂದರೆ ಕರ್ಕೊಂಡು ಹೋದಕ್ರೆ ನಮ್ಮ ಮನೆಗೆ ಬರ್ತಾರೆ, ನಮ್ಮ ಮನೆಯಿಂದ ಊರಿಗೆ ಹೋಗ್ತಾರೆ.
ಹಾಂ.
ನಮ್ಮ ಹೊಲ ನೋಡ್ಬೇಕನ್ನಂಗಿಲ್ಲ, ಬೆಳೆ ನೋಡ್ಬೇಕನ್ನಂಗಿಲ್ಲ, ಅದಕ್ಕೆ ಏನಾರ ಹಾಳು ಹಾಲ್ಕತ್ತಿದೇನೋ, ಒಡ್ಡು ಹೊಡೆದೇನೋ, ಕರಿಕೆ ಇದನ್ನು ಏನೂ ನೋಡಂಗಿಲ್ಲ ಅವರು.
ಹ್ಮ್.
ಯಾಕಂದ್ರೆ ಅವ್ರು ಈ ಒಕ್ಕಲ್ತನ ಬಿಟ್ಟು ದೂರ ಹೋಗ್ಯಾರ ಈಗ ಅವರು.
ಹ್ಮ್.
ಅದಕ್ಕೆ ಹೊಳ್ಳಿ ಅವರು ಅವ್ರ ಮಕ್ಳು ಸಾಹೇಬ್ರ, ಇವ್ರು ಸಾಹೇಬ್ರಾಗ್ಯಾರ, ಅವ್ರ ಮಕ್ಳು ಸಾಹೇಬ್ರಾದ್ರೆ ಚಲೋ, ಇಲ್ಲಿಕಂದ್ರೆ ಆ ಕಡೆ ಹಳ್ಳನೂ ಕಾಯ್ಲಿಲ್ಲ, ಮನಿನೂ ಕಾಯ್ಲಿಲ್ಲ, ಅಗಸರನೇ ಆಗತ್ಲೆ ಆತವ್ರಿ ಅವು.
ಹಾಂ.
ಅದಕ್ಕೆ ನಾವು ಏನು ಒಕ್ಕಲಿಗರು ಏನಿದ್ದಿದ್ದೆವು, ನಾವು ಒಕ್ಕಲ್ತನನೇ ಮಾಡಬೇಕು.
ಹ್ಮ್.
ಇದ್ರಂಥ ಶ್ರೇಷ್ಠ ಕೆಲಸ ಇಲ್ಲ ನೋಡ್ರಿ. ಅಮೃತಾನಂದ ಸ್ವಾಮಿಗಳು ಸಿದ್ದೇಶ್ವರಪ್ಪ ಅವ್ರ ಶಿಷ್ಯರು ಏನು ಹೇಳ್ಯಾರ, ಏಕ್ ಹವಾ ಸೋದವ ಅಂತ ಹೇಳ್ಯಾರ ಅವರು. ಒಂದು ಇಂಥ ವಾತಾವರಣ ನಿಮ್ಗೆ ಸಿಟೆ ಎಲ್ಲಿ ಸಿಗೋದಿಲ್ಲ ಇದು.
ಹ್ಮ್. ಸಿಗೋದಿಲ್ಲ.
ಎಷ್ಟು ಸ್ವಚ್ಛವಾದ ವಾತಾವರಣ, ಇಂಥವು ಯಾವಾಗ ಬೇಕಾವಾಗ ಮಾವಿನಕಾಯಿ, ತೆಂಗಿನಕಾಯಿ, ಚಕ್ಕುಕಾಯಿ, ಸೀತಾಫಲ, ದಾಳಿಂಬ್ರ, ಮಾವ, ಇಂಥವು ಎಲ್ಲ ಹಲವು 12 ಥರದ ಹಣ್ಣುಗಳು ತಿಂತೇವು, ಹಲವು 12 ಥರ ಕಾಯಿಪಲ್ಯ ಎಲ್ಲ ಉಣ್ತೇವು, ಚಲೋ ವಿಷಮುಕ್ತ ಆಹಾರ ಉಣ್ತಿದ್ದೆವು.
ಹೌದ್ರಿ. ಹ್ಮ್. ಹ್ಮ್. ಹ್ಮ್.
ಇಂಥದ್ದು ಏಸು ಲಕ್ಷ ಕೊಟ್ರೂ ಸಿಗೋದಿಲ್ಲ ಯಾರಿಗೆ.
ಸಿಗೋದಿಲ್ಲ ಬಿಡಿ. ಕೋಟಿ ಕೊಟ್ರೂ ಸಿಗೋದಿಲ್ಲ.
ಹಾಂ, ನಾವು 20 ವರ್ಷ ಆಯಿತು ಮನ್ಯಾಗ 6 ಮಂದಿ ಇದ್ದಿದ್ದೇವೆ, ಒಂದಿನ ಗುಳಿಗೆ ತೊಗೊಂಡಿಲ್ಲ, ಇಂಜೆಕ್ಷನ್ ತೊಗೊಂಡಿಲ್ಲ, ನಮ್ಗೆ ಜಡ್ ಅನ್ನೋದೇ ಹೊಟ್ಟೆ ಇಲ್ಲ, ಆರಾಮೇ ತಪ್ಪೋದಿಲ್ಲ.
ಹಾಂ, ವಯಸ್ಸು ಎಷ್ಟು ನಡಿಬೋದು
ವಯಸ್ಸು 61 ಮುಗ್ದವ್ರಿ ನಮ್ಗೆ ರೀ. ಈಗ 100 ಚೀಲ ಜೋಳ ರಾಶಿ ಆದರೂ ಹೊಲ್ದಾಗ ತಂದು ಮನ್ಯಾಗ ತಂದು ಹಚ್ತಿದ್ದೇವೆ, ಹೊಲ್ದಂದು ರಾಶಿ ಮನ್ಯಾಗ ತಂದು ಹಚ್ತೇವೆ ನಾವು.
ಹಾಂ, ಯಾವ್ದು? ಹಾಂ.
ಹಾಗೆಲ್ಲ 4ಕ್ಕೆ ಎದ್ದೇವು ಅಂದ್ರೆ ರಾತ್ರಿ 10ರ ತನಕ ತೋಟದಾಗ ಕೆಲಸ ಮಾಡ್ತೇವೆ. ಬ್ಯಾಸ್ಗ್ಯಾಗ ಬಿಸಿಲು ಹತ್ತಂಗಿಲ್ಲ, ಥಂಡಿದಿಂದ ಥಂಡಿ ಹತ್ತಂಗಿಲ್ಲ, ಮಳೆಗಾಲದಾಗ ಎಷ್ಟ್ ತಿರುಗಾಡಿದ್ರು ನಮಗೆ ನೆನೆಯಂಗಿಲ್ಲ ನಾವು.
ಮಳೆ. ಹಾಂ.
ಅಂಥ ಒಳ್ಳೆಯ ವಾತಾವರಣದೊಳಗೆ ಇದ್ದು ನಾವು ಜೀವನ ಮಾಡೋದು ಬಿಟ್ಟು ಎಲ್ಲೋ ಹೋಗಿ ಕೃತಕ ಜೀವನ ಮಾಡಿ ಹತ್ತಿ ಜಾಗದಾಗ ಇರೋದು, ಕೆಟ್ಟ ಹೊಲಸು ಕಲುಷಿತ ವಾತಾವರಣ, ಹವಾ ಕುಡಿಯೋದು, ಎಂಥದೋ ಬೆಳೆದಿದ್ದು ತಂದು ಯಾರೋ ಕೊಟ್ಟಿದ್ದು ಉಣೋದು ಅಂದ್ರೆ ಇದು ನಾವು ಮಾಡ್ಕೊಂಡಿದ್ದು ಪಾಪ, ಇದು ದೇವರು ಮಾಡಿದ್ದು ಅಲ್ಲಿದು.
ಹಾಂ, ಹೌದ್ರಿ, ನಾವ
ಹಾಂ, ಬೆಂಗಳೂರ ಬೆಂಗಳೂರ, ಹೈದ್ರಾಬಾದ ಹೈದ್ರಾಬಾದ್ ಅಂದು ಏನದ ನಾವು ನೋಡ್ಲಿಕ್ಕೆ ಹೋಗ್ತಿದ್ದೇವೆ, ಒಂದಿನ ನಿಂದ್ರಲ್ಲ ನಾವು ಎದಕ್ಕೆ ಹೋಗಿರ್ತಿದ್ದೇವೆ, ಅದು ಮುಗಿಸ್ಕೊಂಡು ಹೊಳ್ಳಿ ಸೀದಾ ತೋಟಕ್ಕೆ ಬರ್ತೇವೆ ಹೊರತು ಎಲ್ಲಿ ವಸ್ತಿ ಮಾಡಲ್ರಿ ನಾವು.
ಹಾಂ ಹಾಂ
ಅದಕ್ಕೆ ನಾವು ಅವಾಗ ಹಿಡಿದು ನಾವು ಅಪ್ಪವ್ರು ಮಾಡಿದ ಕೃಷಿಯನ್ನು ನಾವು ಮುಂದುವರ್ಸ್ಕೊಂಡು ಬಂದಿದ್ದೆವು.
ಹಾಂ
ಈಗ 2006ನೇ ಇಸ್ವಿ ಹಿಡಿದು ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೆ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿಯನ್ನು ಮಾಡ್ಲಕತ್ತಿದ್ದೆವು.
ಹಾಂ
ಅವತ್ತು ಎಂದು ಮಾಡ್ಲಕತ್ತಿದ್ದೆವು ಅಂದಿನ ಹಿಡಿದು ನಮ್ಮ ಭೂಮಿ ಸದ್ದು ಭಾಳ ಬೆಸ್ಟ್ ಆಗ್ಯದ ರೀ. ಈಗ ಎಲ್ಲರೂ ನಮ್ಮಲ್ಲಿ ಚಪ್ಪಲ್ ಕಳೆದು ಹೊಲ್ದಾಗ ನಮಸ್ಕಾರ ಮಾಡಿ ಕಾಲನ್ನು ಕಳೆದು ಹೊಲ್ದಾಗ ಬರ್ತಾರೆ.
ಹಾಂ ಹಾಂ
ಎಂತೆಂಥವ್ರು ಬರ್ತಾರೆ, AC ಬರ್ತಾರೆ, DC ಬರ್ತಾರೆ, ಎಲ್ಲರೂ ಎಲ್ಲ ಡಾಕ್ಟರ್ಸ್ಗಳು ಬರ್ತಾರೆ, ಇಂಜಿನಿಯರ್ಸ್ಗಳು ಬರ್ತಾರೆ, ವಕೀಲರು ಬರ್ತಾರೆ, ಜಡ್ಜ್ಗಳು ಬರ್ತಾರೆ, ಮತ್ತು MLA MPಗಳು ಬರ್ತಾರೆ, ನಾನಾನವ್ರು ಎಲ್ಲರೂ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪರದೇಶದವ್ರು ಸಹಿತ ಬಂದು ಹೋಗ್ಯಾರ ನಮ್ಮಲ್ಲಿ. ಇಂಗ್ಲೆಂಡ್ದವರು, ಆಸ್ಟ್ರೇಲಿಯಾದವ್ರು ಬಂದು ಹೋಗ್ಯಾರ, ನ್ಯೂಜಿಲೆಂಡ್ದವ್ರು ಬಂದು ಹೋಗ್ಯಾರ, ಮೊನ್ನೆ ದಕ್ಷಿಣ ಆಫ್ರಿಕಾದವ್ರು ಬಂದು ಹೋಗ್ಯಾರ ನಮ್ಮಲ್ಲಿ.
ಹ್ಞೂ
ಎಷ್ಟೋ ಮಂದಿ ನಮ್ಮಲ್ಲಿ ಏನು ಇಲ್ಲಿ ದ್ರಾಕ್ಷಿ ಇಲ್ಲ, ದಾಳಿಂಬ್ರಿ ಇಲ್ಲ, ಕುಲಗೆಡ್ಸಿದ್ದು ಕುಲಾಂತರಿಸಿದ್ದು ಯಾವ ಬೆಳೆ ಮಾಡಂಗಿಲ್ಲ ನಾವು.
ಹಾಂ ಹಾಂ
ಹೈಬ್ರಿಡ್ ಬೀಜ ಒಟ್ಟು ಉಪಯೋಗ ಮಾಡಂಗಿಲ್ಲ. ಎಲ್ಲಿದ್ದಾರೆ ತಂದು ಯಾವ ಪ್ರದೇಶಕ್ಕೆ ಬಿಟ್ಟು ಪ್ರದೇಶದ ಬೆಳೆನೇ ಬೆಳಿತೇವೆ, 20 ಕಿಲೋಮೀಟ್ರ್ ಒಳಗಿನ ಬೆಳೆನೇ ಬೆಳಿತೇವೆ, 20 ಕಿಲೋಮೀಟ್ರ್ ಇದು ಒಳಗಿನ ಪ್ರಾಣಿಗಳನ್ನು ಸಾಕ್ತೇವೆ, ಇಲ್ಲಿದೇ ಆಹಾರನ ಊಟ ಮಾಡ್ತೇವೆ ನಾವು.
ಹಾಂ,
ಅದು ಹಾಂಗ್ಕಾಂಗ್ದನ್ನು ಮಾವಿನಕಾಯಿ ತರಬೇಕು ರೀ, ಜಿಂಬಾಬ್ವೆದನ್ನು ಇದು ತರಬೇಕು, ಇಂಥವೇನೂ ನಾವು ರೂಢಿಸ್ಕೊಂಡಿಲ್ಲ ರೀ ಒಟ್ಟೆ.
ಇಸ್ರೇಲಿಂದ.
ಆಧುನಿಕತೆಯನ್ನು ಯಾರು ಅಳವಡಿಸ್ಕೋತಾರಲ್ಲ ಅವ್ರ ಪಾಪಕ್ಕೆ ಗುರಿ ಆಗ್ತಾರೆ ಅವ್ರು. ಯಾಕಂದ್ರೆ ಚಲೋ ಕಲ್ಲು ತೊಗೊಂಡು ಕಾಲ ಮೇಲೆ ಹೋಗ್ಕೊಂಡಂಗೆ.
ಹ್ಞೂ
ಈ ಕಾಶ್ಮೀರದ ಆ್ಯಪಲ್ ತಂದು ಇಲ್ಲಿ ಬೆಳೆದಾರ, ಭಾಳ ಮಂದಿ ಬೆಳೆದಾರ, ಮೀಡಿಯಾದವ್ರೆಲ್ಲ ಫೋಕಸ್ ಮಾಡ್ಯಾರ. ಹೊಳ್ಳಿ ನಾವು ಹೋಗಿ ನೋಡಿ ಬಂದಿದ್ದೇವೆ, ಅವ್ರ ಹೊಲ್ದಾಗ ಗಿಡನೇ ಉಳಿಯಲ್ಲ ಈಗ ಹೊಟ್ಟೆ ಇವತ್ತು.
ಹಾಂ
ನಮ್ಮಲ್ಲಿ ನಮ್ಮ ಹೊಲದ ಮಗಲಾಗ ತಂದು ಹಚ್ಚಿದ್ರಿ, ಇಲ್ಲಿ ಕೇಳಿ ತೋರಿಸ್ಕೊಡ್ತಾರೆ ನಿಮ್ಗೆ. ಆಗೋದಿಲ್ಲ ರೀ ಅದು. ಯಾಕೆ ಆಗೋದಿಲ್ಲಪ್ಪ ಅಂತಂದ್ರೆ ಹಿರಿಯರು ಇಲ್ಲಿ ಏನು ಬೆಳೆದಾರ ಇಲ್ಲೇ ಬೆಳಿಬೇಕು. ಅವಾಗೇ ತರ್ತಿದ್ರು ಆ್ಯಪಲ್ ಅವ್ರು ಹಿರಿಯರು, ಅಷ್ಟು ಶಾಣ್ಯರಿದ್ರು, ನಮ್ಗಿಂತ ಭಾಳ ಶಾಣ್ಯರಿದ್ರು ಅವಾಗ.
ಹ್ಞೂ
ಅದಕ್ಕೆ ನಾವು ಅಂದಿನ ಹಿಡಿದು ಇಂದಿನ ತನಕ ಸುಭಾಷ್ ಪಾಳೇಕರ್ ನ್ಯಾಚುರಲ್ ಫಾರ್ಮಿಂಗನ್ನು ಮಾಡ್ಕೊತ ಬಂದಿದ್ದೇವೆ ರೀ. ಎಲ್ಲಿ ಒಂದು ML ಕಳೆನಾಶಕವನ್ನು ಉಪಯೋಗ ಮಾಡಿಲ್ಲ, ಯಾವುದೂ ರಾಸಾಯನಿಕ ಉಪಯೋಗ ಮಾಡೋಂಗಿಲ್ಲ, ಯಾವುದೂ ಹೈಬ್ರಿಡ್ ಬೀಜ ಹೈಬ್ರಿಡ್ ಸಸಿಗಳನ್ನು ನಾಟಿ ಮಾಡೋಂಗಿಲ್ಲ.
ಹ್ಞೂ
ಉಂಡು ತಿಂದು ಆರಾಮಿದ್ದಿದ್ದೆವು. ಮಳೆ ಬಂದ್ರೆ ಚಲೋ, ಮಳೆ ಬರಲಿಲ್ಲ ಅಂದ್ರೆ ಭಾಳ ಚಲೋ ಅನ್ನೋ ಲೆಕ್ಕನಾಗಿದ್ದಿದ್ದೆವು.
ಅದ್ಯಾಕೆ?
ನೀರೇ ಬೇಕು ಅಂತ ಅನ್ನೋವಂಥ ಸಮಸ್ಯೆ ಏನೂ ಇಲ್ಲ ನಮ್ಗೆ. ಬೋರ್ ಬೀಳಿಲ್ಲ, ಅಲ್ಲಿ ಪೈಪ್ಲೈನ್ ಮಾಡಬೇಕು, ಇಲ್ಲಿ ನಮ್ಗೆ ನೀರೇ ಬೇಡ, ದೇವ್ರು ಕೊಟ್ಟಿದ್ದ ನೀರೇ ಸಾಕಷ್ಟು ಆಗ್ತವೆ. ಅದಕ್ಕೆ ನಾವು ಯಾವುದೇ ಸರ್ಕಾರದ ಸಬ್ಸಿಡಿಗಳನ್ನು ತೊಗೊಳಂಗಿಲ್ಲ ರೀ. ಡ್ರಿಪ್ಪ, ತಾಡ್ಪತ್ರಿ, ಹೊಂಡ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಬೀಜ ಕೊಡ್ರಿ, ಗೊಬ್ಬರ ಕೊಡ್ರಿ, ಔಷಧ ಕೊಡ್ರಿ, ನಾವು ಅದು ಮಾಡಿದೆವು, ನಾವು ಇದು ಮಾಡಿದೆವು, ಯಾವ ಆಫೀಸಕ್ಕೂ ತಿರ್ಗಾಡ್ದಲ್ಲ ರೀ ನಾವು.
ಹಾಂ ಹ್ಞೂ
ಏನೂ ಬೇಕೇ ಆಗಿಲ್ಲ ನಮ್ಗೆ.
ಎಲ್ಲ ಸ್ವಾವಲಂಬನೆ ನೀವು.
ಸ್ವಾವಲಂಬಿ ನಾವು ಕೊಡಬೇಕು, ನಾವು ಉಣ್ಬೇಕು. ಅದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಏನು ಹೇಳ್ಯಾಳಂದ್ರೆ, ಮಂದಿಯನ್ನು ಕೊಟ್ಟಿತ್ತು, ಮನವೇನು ದಣದಿತ್ತು, ತಂದೆ ಮಲ್ಲಯ್ಯ ಕೊಟ್ರೆ ಮನ ತುಂಬಿ ಮನೆ ತುಂಬಿ ಅಂತ ಹೇಳ.
ಹ್ಞೂ.
ಅದಕ್ಕೆ ಆ ವಿಚಾರ ಇಟ್ಕೊಂಡು ಕಿಸಿಂದ ಹೊಂಟಿದೆವು. ಎಲ್ಲಿ ತಿರುಗಾಡಿ ಕಿಸಿಂದ ನಾವು 10,000 ರೂಪಾಯಿ ಖರ್ಚು ಮಾಡಿ 5,000 ರೂಪಾಯಿ ಸಬ್ಸಿಡಿ ಕೊಡೋದು ಗೌರ್ಮೆಂಟ್ ಅದ ಈಗ. ಯಾಕಪ್ಪ ಅಂತಂದ್ರೆ ಒಂದಿನ ಆಫೀಸ್ಗೆ ಹೋದೆವು ಅಂದ್ರೆ ಸಾಹೇಬ್ರು ಸಿಗಂಗಿಲ್ಲ, 4 ದಿನ ತಿರುಗಾಡಿದ್ರೆ ಕಾಗದ ಪತ್ರ ಹೊಳೆ ಆಗೋದಿಲ್ಲ, ವರ್ಷ ತನಕ ತಿರುಗಾಡಿದ್ರು ನಮ್ಗೆ ಹೊಳೆ ರೊಕ್ಕ ಬರೋದಿಲ್ಲ.
ಹೌದು. ಹಾಂ.
ಆ ಟನ್ದ್ರಾಗ ನಾವು ದಿನ 2,000 ರೂಪಾಯಿ ಕೆಲಸ ಮಾಡ್ತೇವೆ ರೀ ಇಲ್ಲಿ. ಅದಕ್ಕೆ ನಾವು ಎಲ್ಲ ರೈತರು ನೀವು ಹಿಂಗೆ ಮಾಡಿರತ್ ನಾವು ಹೇಳಂಗಿಲ್ಲ, ತಿಳಿದು ನೋಡಿ ವಿಚಾರ ಮಾಡಿ ಮಾಡಿರಿ.
ಹಾಂ.
ಸುಮ್ಮನೆ ದಿನ ದಿನ ಕಚೇರಿ ಕಚೇರಿ ತಿರುಗಾಡೋದು, ಆಫೀಸ್ ಆಫೀಸ್ ತಿರುಗಾಡೋದು, ತಿರುಗಾಡಿ ಹಾಳು ಮಾಡ್ಕೋಕಿಂತ ದನ ಕರ ಕುರಿ ಮರಿ ಮೇವು ಮಾಡಿದ್ರೆ ಆಗ್ತದ, ಮೇಯ್ಸಿದ್ರೆ ಆಗ್ತದ, ಹುಲ್ಲು ಕೆತ್ತಿದ್ರೆ ಆಗ್ತದ, ನೀರು ಬಿಟ್ರೆ ಆಗ್ತದ, ಕಸ ತೆಗೆದ್ರೆ ಆಗ್ತದ. ಇನ್ನೂ 1000 ಮಂದಿ ದಗದ ಮಾಡಿದ್ರು ನಮ್ಮಲ್ಲಿ 16 ಎಕರೆದಾಗ ದಗದ ಮುಗಿಲಾರ ದಗದದಾವ.
ಹ್ಞೂ.
ಬಿಟ್ಟು ತಿರುಗಾಡಿದ್ರೆ ಅವ್ರೇನು ಕೊಡ್ತಾರೆ ರೀ, ಎಲ್ಲಿದ್ದು ಕೊಡ್ತಾರೆ? ನಮ್ಮದೇ ಕೊಡೋರಲ್ಲ, ಅದು ತಿರುಗಾಡಿಸಿ ನಮ್ದು ಹಾಳು ಮಾಡಿ ಕೊಡ್ತಾರೆ. ಅದಕ್ಕೆ ನಾವು ಅದ್ರ ಬೆನ್ನು ಹತ್ತಿಲ್ಲ ರೀ, ಯಾರ್ದು ಬೆನ್ನು ಹತ್ತಿಲ್ಲ.
ಮತ್ತು ನಾವು ಟ್ಯಾಕ್ಸ್ ಕಟ್ತೀವಿ ಮತ್ತು ನಮ್ದು ಬಾರಿಸ್ತಾರೆ.
ಟ್ಯಾಕ್ಸ್ ಬೇಕಪ್ಪ ಅಂತಂದ್ರೆ ನಾವೇನು ಹೆಲಿಕಾಪ್ಟರ್ ತೊಗೊಳೋದಿಲ್ಲ, ಏನೋ ಒಂದು ಗಾಡಿ ತೊಗೊಂಡಿದ್ದೆವು, ಜೀಪ್ ತೊಗೊಂಡಿದ್ದೆವು, ಒಂದು ಮೋಟ್ರ್ ಸೈಕಲ್ ತೊಗೊಂಡಿದ್ದೆವು, ಅದಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಿದ್ದೆವು. ಉಳ್ಕಿದ್ಕಂತೂ ಅದಕ್ಕೂ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇಲ್ಲ.
ಹಾಂ.
ನಮ್ಗೆ ಅಂಥದ್ದು ಏನೂ ಬೇಕಾಗೂ ಇಲ್ಲ.
ಹಾಂ.
ನಾವು ಗಿಡದ ಬಡ್ಡ್ಯಾಗ ಜೀವನ ಮಾಡಿದ್ರೇ ಹಿಂದಕಿನವ್ರಗತ್ಲೆ ಋಷಿ ಮುನಿಗಳು ಕೃಷಿ ಹತ್ತಾರ. ನಮ್ಗೆ ಗೊತ್ತಾಗ್ಲಾರ್ದಕ್ರ ಮನೆ ಕಟ್ಟಿದ್ದೇವೆ. ನಮ್ಗೆ ಈಗ ಗೊತ್ತಾಗಿತ್ತಂದ್ರೆ ಇವು ಮನೆ ಏನೂ ಕಟ್ತಿದ್ದಿಲ್ಲ ನಾವು.
ಹಾಂ.
ಆಶ್ರಮದಗತ್ಲೆ ಒಂದು ಗುಡ್ಸ್ಲ ಹಾಕೊಂಡು ಗುಡ್ಸಲ್ದಾಗ ಇರ್ತಿದ್ದೆವು. ಅಷ್ಟೇ ಬೇಕಾಗ್ಯದ ಮನುಷ್ಯಾಗ, ಇವು ಏನೂ ಬೇಕಾಗಿಲ್ಲ. ಇವು ಬರೀ ಸ್ವಚ್ಛ ಮಾಡ್ಲಕ್ಕ, ತೊಳಿಲಕ್ಕ, ಬಳಿಲಕ್ಕ, ಬಣ್ಣ ಮಾಡಿ ಕಲರ್ ಮಾಡಿ ಚಂದ ಇಡ್ಲಕ್ಕೆ ಬೇಕಾಗ್ಯಾವ ಹೊರತು ಅದರಿಂದ ಏನು ಸುಖ ಆಗೋದಿಲ್ಲ ಈಗ.
ಹಾಂ.
ನೋಡ್ರಿ, ಇವು ಎಲ್ಲ ನಮ್ಮ ನೆಲದೊಳಗೆ ಬೆಡ್ನೊಳಗೆ ಮಾಡಿದ ಸಸಿಗಳು ರೀ.
ಹಾಂ.
ಯಾಕಂದ್ರೆ ನಿಮ್ಮ ಚಾನಲ್ ಭಾಳಷ್ಟು ಮಂದಿ ನೋಡ್ತಾರೆ.
ಹ್ಞೂ.
ಅಲ್ಲಿಗೆ ಹೋಗಿರಿ ಅಂದ ಬಳಕ ಸಸಿಗಳ ತಯಾರು ಮಾಡಿದ್ದನು ಒಂದು ಜರ ತೋರಿಸ್ಬೇಕಾಗಿತ್ತು ರೀ ನೀವು ಅಂತತ್ತಾರ.
ಹ್ಞೂ.
ಅದಕ್ಕೆ ಇವು ನೆಲದೊಳಗೆ 2 ವರ್ಷದ ಸಸಿ ಅದಾವೆ ರೀ.
ಹ್ಞೂ.
ಈಗ ಬಂದು ರೈತರು ಒಯ್ಲಿಕತ್ತಾರ. ಮುಂಜಾನೆ ಬಂದು ಇವತ್ತೇ ಶುರು ಮಾಡಿದೆವು.
ಹ್ಞೂ.
ಇಲ್ಲಿಂದ ಅಲ್ತನ ಆ ತೆಂಗಿಡ್ತನ ಈಗ ಹಾಡಿ ಕೊಟ್ಟಿದ್ದೆವು.
ಹ್ಞೂ.
ಇವತ್ತು ಇದು ಚಾಲು ಮಾಡಿದ್ದೇವೆ ರೀ. ಇನ್ನೊಂದು 2 ದಿನದಾಗ ಇವು ಎಲ್ಲ ಹೋತಾವ. ಮತ್ತು ಅಲ್ಲಿ ಮುಂದೆ 3 ವರ್ಷದ ಸಸಿಗಳು ಅದಾವ.
ಯಾವ್ದು 3 ವರ್ಷದ್ದು?
ಇದು 3 ವರ್ಷದ ರೀ, ನೀವು ಮುಂದಿಂದ ರೀ ಇದು.
ಇದು ರೀ.
ಹಾಂ ರೀ, ಅದು 2 ವರ್ಷದ ರೀ, ಅದು ವರ್ಷದ ರೀ ಆಚೆ ಕಡೆದು.
ಈಗ ಮುಂಜಾನೆ ಬಂದು ಒಯ್ದಾರನ್ರಿ?
ಹಾಂ, ಮುಂಜಾನೆ ಬಂದು ಒಯ್ದಾರೆ ರೀ. ಶಾಪುರದವ್ರು ಒಯ್ದಾರೆ ರೀ, ಬೀದರ್ದವ್ರು ಒಯ್ದಾರೆ ರೀ.
ಹಾಂ.
ಭಾಳ ಜಿಟಿ ಜಿಟಿ ಮಳೆ ಬರೋ ಮುಂದಾಗ ಮತ್ತು ತಣ್ಣಗೆ ಗಾಳಿ ಇದ್ದಾಕರ ಇವನ್ನ ಕುಡ್ತೇವೆ ರೀ.
ಹಾಂ.
ಉಳ್ಕಿದ ಟೈಮ್ದಾಗ ಮಾತ್ರ ಕುಡುದಿಲ್ಲ ರೀ ಇವತ್ತರನ್ನ.
ಅದ್ಯಾಕೆ ರೀ?
ಯಾಕಂದ್ರೆ ಕಿತ್ತಿದ್ದು ಸಸಿ ಇರ್ತಾವೆ ರೀ ಇವು, ಸ್ಥಳದಿಲ್ಲ ರೀ.
ಹಾಂ ಹಾಂ.
ಭಾಳ ದೂರ ಎಟ್ಟೆ 4-8 10 ಕಿಲೋಮೀಟ್ರ್ದಾಗ ಅದು ಹಚ್ಚಿದ್ರೆ ನಡಿತಾವೆ ಇವು. ದೂರ ಹೋಗೋರಿಗೆ ಬ್ಯಾಡ ಅಂದಿದ್ದೇವು, ಆದರೂ ನಮ್ಗೆ ಇವೇ ಬೇಕ್ರಿ ಅಂತ ಹೇಳಿ ಕೂಡ ಬೇಡದ್ರೆ ಕೊಡ್ಬೇಕೇ ಆಗ್ತದೆ. ಕೊಟ್ಟಿದ್ದೇವು, ಒಯ್ದಾರ ರೀ ಈಗ ರೀ.
ಹಾಂ.
ಬರ್ರಿ.
ಅವರ ಗಾಡಿ ತೊಗೊಂಡ್ ಬಂದು ಒಯ್ತಾರನ್ರಿ?
ಹಾಂ ರೀ, ಯಾವ್ಯಾವ ಗಾಡಿ ಬಂದು ಒಯ್ತಾರೆ ರೀ.
ಹಾಂ.
ಹೋಗ್ಯಾವ ನೋಡಿರಿ, ಬಂದು ಇಟ್ಟೋ ತನಕ ಮುಂಜಾನೆ ಹಿಡಿದು ಭಾಳ ಬರ್ತಾರೆ ರೀ.
ಹಾಂ.
ಇವತ್ತು ಅಮಾವಾಸ್ಯೆ ಅಂತೇಳಿ ಇನ್ನೂ ಇಟ್ಟರೆ ನಿಮ್ಮ ಕೂಡ ಸಿಕ್ಕೇವು ಇವತ್ತು ನಾವು.
ಹಾಂ.